ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ತಾಲೂಕಾ ಪಂಚಾಯತ್ ಹುನಗುಂದ ಇವರ ಸಹಯೋಗದಲ್ಲಿ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಳ್ಳಲಾಗಿದ್ದು, ಈ ಕೂಡಲಸಂಗಮ ಗ್ರಾಮ ಪಂಚಾಯತಿಯನ್ನು ದಿನಾಂಕ 23/8/2024ರಿಂದ 31/8/2024ರವರೆಗೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿರ್ತಕ್ಕಂಥದ್ದು. ಸೊ ಈ ಅವಧಿಯಲ್ಲಿ ಈ ಸಾಮಾಜಿಕ ಪರಿಶೋಧನೆ ಕಾರ್ಯದಲ್ಲಿ ನಾವು ಕೈಗೊಂಡಿರ್ತಕ್ಕಂಥದ್ದು 1/4/2023ರಿಂದ 31/3/2024ರ ಅವಧಿಯಲ್ಲಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಮತ್ತು ಇತರ ಇಲಾಖೆಗಳು ಸೇರಿಕೊಂಡು ಏನೇನು ಖರ್ಚು ವೆಚ್ಚಗಳಾಗಿದೆ ಅಂತಕ್ಕಂಥದ್ದನ್ನು ನಾವು ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೀವಿ. ಜೊತೆಗೆ ಏನಪ್ಪ ಅಂದರೆ 15 ಹಣಕಾಸು ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಖರ್ಚು ವೆಚ್ಚಗಳನ್ನು, ಕಾಮಗಾರಿ ಮತ್ತು ಚಟುವಟಿಕೆಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅದನ್ನು ಸಹ 1/4/2023ರಿಂದ 31/3/2024ರ ಅವಧಿಯಲ್ಲಿ ಏನೇನು ಖರ್ಚು ವೆಚ್ಚಗಳ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಮತ್ತು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಿಂದ 15 ಹಣಕಾಸು ಸಂಬಂಧಪಟ್ಟ ಹಾಗೆ 4-6 ಕಾಮಗಾರಿಗಳಲ್ಲಿ ಕೈಗೊಂಡಿದ್ದಾರೆ. ಸೊ ಅವುಗಳ ಕಾಮಗಾರಿಗಳನ್ನು ನಾವು ಏನು ಮಾಡ್ತೀವಿ ಅಂದರೆ ಈ ಅವಧಿಯಲ್ಲಿ ಸಾಮಾಜಿಕ ಪರಿಶೋಧನೆ ಕಾರ್ಯವನ್ನು ಕೈಗೊಂಡಿವೆ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ನಾವು ಯಾವುದೇ ಒಂದು ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ, ನಾವು ಯಾವುದೇ ಒಂದು ಕಾರ್ಯವನ್ನು ಕೈಗೊಳ್ಳಬೇಕಾದ್ರೆ, ಈಗ ಉದಾಹರಣೆಗಾಗಿ ಈ ನರೇಗಾ ಅಂತಕ್ಕಂಥ ಯೋಜನೆ ಏನಪ್ಪ ಅಂದರೆ ಗ್ರಾಮೀಣ ಪರಿಸರದಲ್ಲಿ ಇರ್ತಕ್ಕಂಥ ಜನರಿಗೆ ಇದು ಅತ್ಯಂತ ಸಹಕಾರಿಯಾಗಿರ್ತಕ್ಕಂಥ ಯೋಜನೆಗಳಲ್ಲಿ ಒಂದು ಅಂತಕ್ಕಂಥದ್ದು. ಸೊ ಇಲ್ಲಿ ಏನಾಗುತ್ತಪ್ಪ ಅಂದರೆ ನಾವು ಯಾವುದೇ ಒಂದು ಕಾರ್ಯವನ್ನು ಕೈಗೊಳ್ತೀವಿ ಅಂದರೆ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತೀವಿ ಅಂದರೆ ನಮ್ಮದೇ ಆಗಿರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶ ಇರುತ್ತೆ. ಸೊ ಅದೇ ರೀತಿ ಒಂದು ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ಅದರದೇ ಆಗಿರ್ತಕ್ಕಂಥ ಮೂಲಭೂತ ಉದ್ದೇಶಗಳಿದ್ದಾವೆ. ಸೊ ಆ ಉದ್ದೇಶ ಈಡೇರಿದಾಗ ಮಾತ್ರ ಏನಾಗುತ್ತಪ್ಪ ಅಂದರೆ ಆ ಯೋಜನೆ ಬಂದಿದ್ದಕ್ಕೂ ಸಾರ್ಥಕತೆ ಆಗ್ತತಿ ಅಂತಕ್ಕಂಥದ್ದು. ಸೊ ಹಾಗಾದರೆ ಇಲ್ಲಿ ನರೇಗಾ ಅಂತಕ್ಕಂಥ ಒಂದು ಯೋಜನೆ ಒಂದು ಕಾಯ್ದೆ ರೂಪದಲ್ಲಿ 2005ರಲ್ಲಿ ಏನಾಗ್ತಪ್ಪ ಅಂದರೆ ಒಂದು ಕಾಯ್ದೆ ರೂಪದಲ್ಲಿ ಪ್ರಾರಂಭಗೊಂಡು 2006ರಿಂದ ಏನಾಗುತ್ತಪ್ಪ ಅಂದರೆ ಇದು ನರೇಗಾ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಕ್ಕಂಥ ಒಂದು ಕಾಯ್ದೆಯ ರೂಪದಲ್ಲಿರ್ತಕ್ಕಂಥ ಒಂದು ಯೋಜನೆ ಜಾರಿಗೆ ಬರುತ್ತೆ ಅಂತಕ್ಕಂಥದ್ದು. ಸೊ ಇದು 2006ರಿಂದ ಹಂತ ಹಂತವಾಗಿ ಏನಾಗುತ್ತಪ್ಪ ಅಂದರೆ ಒಂದು ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಕ್ಕಂಥ ಯೋಜನೆ ಜಾರಿಗೆ ಬರುತ್ತೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಮೂರನೇ ಹಂತದಲ್ಲಿ 2008ರಿಂದ ಏನಾಗುತ್ತಪ್ಪ ಅಂದರೆ ಈ ಯೋಜನೆಗೆ ಒಳಪಡುತ್ತೆ ಅಂತಕ್ಕಂಥದ್ದು. ಹಾಗಾದರೆ ಈ ಯೋಜನೆ ಇರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶ ಏನು, ಇದನ್ನ ಯಾಕೆ ಈ ಯೋಜನೆಯನ್ನ ಜಾರಿಗೆ ತಂದರು ಅಂತಕ್ಕಂಥದ್ದು. ಈ ಯೋಜನೆ ಇರ್ತಕ್ಕಂಥ ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಒಂದು ಉದ್ದೇಶ ಈಡೇರ್ತು ಅಂದರೆ ಈ ಯೋಜನೆ ಬಂದಿದ್ದಕ್ಕೂ ಸಾರ್ಥಕತೆ ಆಗ್ತೈತಿ ಅಂತಕ್ಕಂಥದ್ದು. ಹೇಗೆ ಅಂದರೆ ಈ ಯೋಜನೆಯು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ ಬೇಡಿಕೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿ ಕುಟುಂಬಕ್ಕೆ, ಬೇಡಿಕೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿ ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು 100 ದಿನಗಳಿಗೆ ಕಡಿಮೆ ಇಲ್ಲದಂತೆ ಅಕುಶಲ ದೈಹಿಕ ಉದ್ಯೋಗವನ್ನು ನೀಡುವ ಮೂಲಕ ನಿಗದಿತ ಗುಣಮಟ್ಟ ಹಾಗೂ ಬಾಳಿಕೆ ಬರ್ತಕ್ಕಂಥ ಆಸ್ತಿಗಳ ಸೃಜನೆ ಆಗಬೇಕು.
ಗಣೇಶ ಅಲ್ಲಿ ನಿಂತು.
ಈ ನರೇಗಾ ಇರ್ತಕ್ಕಂಥ ಉದ್ದೇಶನೇ ಅದು. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಕೆಲಸನೂ ಸಿಗಬೇಕು, ಅದ್ರ ಜೊತೆಗೆ ಆಸ್ತಿಗಳ ಸೃಜನೆ ಆಗಬೇಕು ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರು ಆರ್ಥಿಕವಾಗಿ ಅಷ್ಟು ಸಬಲರಿರೋಲ್ಲ. ತಮ್ಮ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳೋದ್ರ ಜೊತೆಗೆ, ತಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಇಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ವರ್ಷದಲ್ಲಿ, ಒಂದು ಆರ್ಥಿಕ ವರ್ಷದಲ್ಲಿ 100 ದಿನಗಳ ಕೆಲಸ ಸಿಗೋದ್ರಿಂದ ಅದನ್ನು ಮಾಡೋದ್ರ ಜೊತೆಗೆ ತಮ್ಮ ಕೆಲಸ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗೆ ಬೇಡಿಕೆಯನ್ನು ಸಲ್ಲಿಸಿ ಕೆಲಸವನ್ನು ಮಾಡಲಿಕ್ಕೆ ಒಂದು ಅವಕಾಶ ಇರ್ತಕ್ಕಂಥದ್ದು. ಸೊ ಒಂದು 100 ದಿನ ಏನಪ್ಪ ಅಂದ್ರೆ ಈ ಕೆಲಸವನ್ನ ಕೊಡಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಜೊತೆಗೆ ಏನಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರು ತಮ್ಮ ಆರ್ಥಿಕ ಹೊರೆಯನ್ನು ನೀಗಿಸಿಕೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರೆ ಗೂಳೆ ಹೋಗ್ತಾರೆ, ಬೇರೆ ನಗರ ಪ್ರದೇಶಗಳಿಗೆ ದುಡ್ಲಿಕ್ಕೆ ಹೋಗ್ತಾರೆ. ಸೊ ಅದನ್ನ ಹೋಗೋದನ್ನ ತಪ್ಪಿಸ್ಬೇಕು ಅಂತಕ್ಕಂಥ ಸದುದ್ದೇಶದ ಜೊತೆಗೆ ಏನಪ್ಪ ಅಂದ್ರೆ ಈ ನರೇಗಾ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಇದನ್ನ ಒಂದು ಪ್ರಮುಖ ಉದ್ದೇಶವಾಗಿ ಇಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಬಡವರ ಜೀವನೋಪಾಯದ ಸಂಪನ್ಮೂಲಗಳನ್ನು ಬಲಪಡಿಸುವುದು ಅಂತಕ್ಕಂಥದ್ದು. ನೋಡ್ರಿ, ಉದಾಹರಣೆಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರು ಅಷ್ಟು ಆರ್ಥಿಕವಾಗಿ ಸಬಲರಿರೋದಿಲ್ಲ, ಅವರು ಕೈ ಕಸುಬುಗಳನ್ನು ಕೈಗೊಂಡಿರ್ತಾರೆ. ಉದಾಹರಣೆಗಾಗಿ ನಾ ಏನ್ ಮಾಡ್ಬೋದಪ್ಪ ಅಂದ್ರೆ ನಾ ದನಗಳ ಸಾಕ್ತೀನಿ ಅಂದ್ರೆ ಈ ದನಗಳನ್ನ ಕಟ್ಕೊಳ್ಳಿಕ್ಕೆ ದನದ ಶೆಡ್ಡನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ ನರೇಗಾ ಯೋಜನೆಯಲ್ಲಿ. ಜೊತೆಗೆ ಏನಪ್ಪ ಅಂದ್ರೆ ನಂಗೆ ಆಶ್ರಯ ಮನೆ ಎಲ್ಲ ಆಶ್ರಯ ಮನೆಯೊಳಗೆ ನಾ ಫಲಾನುಭವಿ ಆಗಿನಂದ್ರೆ ನರೇಗಾ ಯೋಜನೆಯಲ್ಲಿ 90 ಮಾನವ ದಿನಗಳನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥದ್ದು. ಸೊ ಜೊತೆಗೆ ಉದಾಹರಣೆಯಾಗಿ ನಂದು ನೀರಾವರಿ ಇದೆ ಅಂದ್ರೆ ತೋಟಗಾರಿಕೆ ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶ ಇದೆ. ಜೊತೆಗೆ ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶ ಇದೆ. ಆಮೇಲೆ ಅರಣ್ಯ ಇಲಾಖೆಯಿಂದ ಅರಣ್ಯ ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶ ಇದೆ. ಜೊತೆಗೆ ನಂದು ಹೊಲ ಇದೆ ಅಂದ್ರೆ ಕೃಷಿ ಹೊಂಡ ಮತ್ತು ಬದುಲು ಮನೆಗಳನ್ನ ಕೃಷಿ ಇಲಾಖೆಯಿಂದ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇರ್ತಕ್ಕಂಥದ್ದು. ಸೊ ಈ ರೀತಿ ಏನಪ್ಪ ಅಂದ್ರೆ ನರೇಗಾ ಯೋಜನೆಯಲ್ಲಿ ಒಟ್ಟು 267 ಅನುಮೋದಿತ ಕಾಮಗಾರಿಗಳು ಸಮುದಾಯ ಮತ್ತು ವೈಯಕ್ತಿಕ ಕಾಮಗಾರಿಗಳನ್ನು ಸೇರಿಕೊಂಡು ನೀವು ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಸಮುದಾಯ ಕಾಮಗಾರಿ ಸಂಬಂಧಪಟ್ಟಂತೆ ನೀವೇನ್ ಮಾಡ್ಕೋಬಹುದು, ನಿಮ್ಮ ಗ್ರಾಮದಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಮಾಡ್ಕೋಬಹುದು. ಆಮೇಲೆ ಏನಪ್ಪಾ ಅಂದ್ರೆ ಚರಂಡಿಗಳನ್ನ ಮಾಡ್ಕೋಬಹುದು, ರಸ್ತೆಗಳನ್ನ ಮಾಡ್ಕೋಬಹುದು, ಆಟದ ಮೈದಾನಗಳನ್ನ ಮಾಡ್ಕೋಬಹುದು, ಕಂಪೌಂಡ್ಗಳನ್ನ ಮಾಡ್ಕೋಬಹುದು, ಶಾಲಾ ಶೌಚಾಲಯಗಳನ್ನ ಮಾಡ್ಕೋಬಹುದು. ಈ ಏನಪ್ಪ ಅಂದ್ರೆ ಹತ್ತು ಹಲವಾರು ಏನಪ್ಪಾ ಅಂದ್ರೆ ಯೋಜನೆಗಳನ್ನ ನೀವು ಅದನ್ನ ಪಡ್ಕೊಳೋದ್ರ ಜೊತೆಗೆ, ಉಪಯೋಗವನ್ನು ಪಡ್ಕೊಳೋದ್ರ ಜೊತೆಗೆ ನೀವು ಆರ್ಥಿಕವಾಗಿ ಸಹಕಾರಿ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಬಡವರಿಗೆ ಏನು ಅವಶ್ಯಕತೆ ಇದೆ ಅವುಗಳನ್ನು ನೀಗಿಸಿಕೊಳ್ಳಿಕ್ಕೆ ಈ ನರೇಗಾ ಯೋಜನೆಯಲ್ಲಿ ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಜೊತೆಗೆ ಏನಪ್ಪಾ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಸಾಮಾಜಿಕವಾಗಿ ಒಳಗೊಳ್ಳುವಿಕೆಯನ್ನು ಖಚಿತಪಡಿಸಿಕೊಳ್ಳೋದು. ನಾವೆಲ್ಲರೂ ಯಾವುದೇ ಒಂದು ಕಾರ್ಯಕ್ರಮ ಉತ್ಸವಗಳು ನಡೀತಾವಂದ್ರೆ ಹೇಗೆ ಸಾರ್ವಜನಿಕರು ನಾವು ಸ್ವಯಂ ಪ್ರೇರಿತ ಭಾಗವಹಿಸ್ತೀವಲ್ಲ, ನಮ್ಮ ಗ್ರಾಮದಲ್ಲಿ ಏನಾದ್ರು ಒಂದು ಚಟುವಟಿಕೆ ನಡೀತೈತೆ ಅಂದ್ರೆ, ಒಂದು ಏನಾದ್ರು ಕೆಲಸ ಕಾರ್ಯಗಳು ನಡೀತಾವಂದ್ರೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ನಾವುಗಳು ಭಾಗವಹಿಸಿದಾಗ ಮಾತ್ರ ಏನಾಗುತ್ತಪ್ಪ ಅಂದ್ರೆ ಅಲ್ಲಿ ಯಾಕೆ ನಡೀತಾ ಇದೆ, ಏನು ಉದ್ದೇಶ, ಇದು ಮಾಡಿರ್ತಕ್ಕಂಥ ಉದ್ದೇಶ ಏನು, ಯಾಕೆ ಅವ್ರು ಕೈಗೊಂಡ್ರು, ಇದು ಏನಾಯ್ತು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಬಲಪಡಿಸುವುದು ಅಂತಕ್ಕಂಥದ್ದು. ನೋಡ್ರಿ, ನಾವು ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ನಾವು ಸ್ಥಳೀಯವಾಗಿರ್ತಕ್ಕಂಥದ್ದು ಸ್ಥಳೀಯ ಸರ್ಕಾರ ಅಂತ ಕರಿತೀವಿ, ಅದೇ ಗ್ರಾಮ ಪಂಚಾಯತಿ. ನಂತರದಲ್ಲಿ ಬರ್ತಕ್ಕಂಥದ್ದು ತಾಲೂಕು ಪಂಚಾಯತಿ ಮತ್ತು ಇನ್ನೊಂದು ಬರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತಿ. ಮೂರು ಪಂಚಾಯತಿ ವ್ಯವಸ್ಥೆಗಳು ನೋಡ್ತೀವಿ. ಆ ಪಂಚಾಯತಿ ವ್ಯವಸ್ಥೆಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ಹಂಚಿಕೆ ಮಾಡಿ ಅವುಗಳ ಕೆಲಸ ಕಾರ್ಯವನ್ನು ಕೈಗೊಳ್ಳಲಿಕ್ಕೆ ಅದಕ್ಕೋಸ್ಕರ ಏನ್ ಮಾಡ್ತಾರೆ ಪಂಚಾಯತ್ ರಾಜ್ ಸಂಸ್ಥೆಗಳ ಬಲಪಡಿಸಲಿಕ್ಕೆ ಈ ನರೇಗಾ ಯೋಜನೆಯಲ್ಲಿ ಇದನ್ನು ಸಹ ಏನ್ ಮಾಡ್ತಾರೆ ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥದ್ದು. ಜೊತೆಗೆ ಏನಪ್ಪಾ ಅಂದ್ರೆ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಕೂಲಿಕಾರರ ಹಕ್ಕು ಮತ್ತು ಕರ್ತವ್ಯಗಳನ್ನ ಇಲ್ಲಿ.
ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಅದು ಕೊಡಬೇಕು, ಅವ್ರು ಪಡ್ಕೋಬೇಕಾಗಿರೋ ಹಕ್ಕು. ಸೊ ಉದಾಹರಣೆಗೆ ಏನಪ್ಪ ಅಂದ್ರೆ, ನಾವು ಉದ್ಯೋಗ ಚೀಟಿಯನ್ನು ಪಡೆದುಕೊಳ್ಳುವುದು ಅವ್ರದ್ದೊಂದು ಹಕ್ಕು. ಉದ್ಯೋಗ ಚೀಟಿ ಅಂದ್ರೆ ನಾ ಕೆಲಸ ಮಾಡ್ತೀನಿ ಅಂದ್ರೆ ನಾವು ಉದ್ಯೋಗ ಚೀಟಿ ಬೇಕು. ಸೊ ಉದ್ಯೋಗ ಚೀಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಮೂನೆ 1 ಅಂತ ಫಾರ್ಮ್ ಬರುತ್ತೆ. ಆ ಫಾರ್ಮನ್ನು ತುಂಬಿ ಸಂಬಂಧ 5 ವರ್ಷಗಳ ಕಾಲ ಏನಂತಂದ್ರೆ ಅದು 15ನೇ ಹಣಕಾಸು ಆಯೋಗ ಚಾಲ್ತಿ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲಿ 15 ಹಣಕಾಸು ಸಂಬಂಧಪಟ್ಟಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಅನುದಾನವನ್ನ ಬಿಡುಗಡೆ ಮಾಡ್ತಾರೆ. ಯಾಕೆ ಅನುದಾನವನ್ನು ಬಿಡುಗಡೆ ಮಾಡ್ತಾರಪ್ಪ ಅಂದ್ರೆ ಆ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಜನಸಂಖ್ಯೆ ಮತ್ತು ಭೌಗೋಳಿಕ ಪ್ರದೇಶ, ಅಲ್ಲಿರ್ತಕ್ಕಂಥ ಜನಸಂಖ್ಯೆ, ವಿಸ್ತೀರ್ಣ ಜೊತೆಗೆ ಭೌಗೋಳಿಕ ಪ್ರದೇಶ ಆಧಾರದ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಈ 15 ಹಣಕಾಸು ಸಂಬಂಧಪಟ್ಟಂತೆ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಈ ಅನುದಾನವನ್ನು ಅತಿ ಹೆಚ್ಚು ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿಗೆ.
ಹೇಳು. ಹೇಳು ಸಂಗಮ.
85%ರಷ್ಟು ಅನುದಾನವನ್ನ ಗ್ರಾಮ ಪಂಚಾಯತಿಗೆ, 10%ರಷ್ಟು ಅನುದಾನವನ್ನ ತಾಲೂಕು ಪಂಚಾಯತಿಗೆ, 5%ರಷ್ಟು ಅನುದಾನವನ್ನ ಜಿಲ್ಲಾ ಪಂಚಾಯತಿ ಬಿಡುಗಡೆ ಮಾಡ್ತಾರೆ.
ಹ್ಞೂ. ಯಾಕ ಇವತ್ತು ಯಾಕ?
ಬಿಡುಗಡೆ ಮಾಡಿ ಅಲ್ಲಿರ್ತಕ್ಕಂಥ ಅನುದಾನವನ್ನು ಏನ್ ಮಾಡ್ತಾರೆ, ನಿರ್ಬಂಧಿತ ಅನುದಾನ, ಅನಿರ್ಬಂಧಿತ ಅನುದಾನ ಅಂತ ಮಾಡಿ.
ಶನಿವಾರ ಅಂದ್ರೆ ಅದು ನಾಳೆ ಒಂದನೇ ಇದು ಮೂರನೇ ಶನಿವಾರ ಐತಿ ಅದು.
ನಿರ್ಬಂಧ ಅಂದ್ರೆ ಇಂತಿಷ್ಟಕ್ಕೆ ಬಳಸಬೇಕು, ಇದಕ್ಕೇನೆ ಬಳಸಬೇಕು ಅಂತಕ್ಕಂಥ.
ಮೂರನೇ ಶನಿವಾರ ಇದು.
ಅನಿರ್ಬಂಧಿತ ಅಂದ್ರೆ ಸ್ವಲ್ಪ ಸಡಿಲಿಕೆ ಕೊಟ್ಟಾರೆ.
ಏ ಅಲ್ಲ, ಒಂದನೇ ಶನಿವಾರ.
ನಮ್ಗೇನು ಅವಶ್ಯಕತೆ ಇದೆ ಗ್ರಾಮದಲ್ಲಿ, ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಏನು ಅವಶ್ಯಕತೆ ಇದೆ.
ಹ್ಞೂ.
ಉದಾಹರಣೆಗಾಗಿ ನಮ್ಮಲ್ಲಿ ಶಾಲೆಯಿಂದ ಹೊರಗುಳಿದ ಮಕ್ಕಳತಕ್ಕಂಥ ಸರ್ವೆ ಕಾರ್ಯ ಮಾಡಬೇಕಂತಂದ್ರೆ ಅಲ್ಲಿ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಏನೇನು ನೋಡಿಲ್ಲ ಅದು, ಕೇಳ್ತೀನಿ ತಡಿ, ನಮ್ಮ ತಮ್ಮಗೆ ಕೇಳ್ತೀನಿ.
ಜೊತೆಗೆ ಉದಾಹರಣೆಗಾಗಿ ಯಾವುದೋ ಒಂದು ರಸ್ತೆ ಅವಶ್ಯಕತೆ ಮಾಡಲೇಬೇಕು ಅಂತಕ್ಕಂಥದ್ದು ಅಲ್ಲಿ 15 ಹಣಕಾಸು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹೌದಾ?
ಸೊ ಉದಾಹರಣೆಗೆ ಬೀದಿ ದೀಪಗಳನ್ನ ಖರೀದಿ ಮಾಡಲಿಕ್ಕೆ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ನೋಡ್ದೆ ಅದು.
ಡಿಜಿಟಲ್ ಗ್ರಂಥಾಲಯಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶಗಳನ್ನು ಕಲ್ಪಿಸಿದ್ದಾರೆ.
ಅದ ಕೇಳ್ತೀನಿ, ನಮ್ಮ ತಮ್ಮಗೆ ಕೇಳ್ತೀನಿ ಕರೆಕ್ಟ್.
ಸೊ ಈ ರೀತಿ ಏನಪ್ಪ ಅಂದ್ರೆ 15 ಹಣಕಾಸಲ್ಲಿ ಏನು ಮಾಡಿದ್ದಾರೆ, ತಂದೆ ಆಗಿರ್ತಕ್ಕಂಥ ಕಾಲಮಿತಿ ಒಳಗೆ ಒಂದು ನಿಯಮಗಳನ್ನು ರೂಪಿಸಿ ಅದನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸ್ತಾರೆ.
ಹ್ಞೂ. ಆಯ್ತಪ್ಪ ಇದು. ಏನು ಮಾಡತ್ತಿ?
ಇನ್ನು ನಿರ್ಬಂಧಿತ ಅನುದಾನ ಏನು ಮಾಡ್ತಪ್ಪ ಅಂದ್ರೆ ಕುಡಿಯುವ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲಿ ನಾವು ಖರ್ಚು ಮಾಡ್ತೀವಿ, ಬೇರೆ ಯಾವುದಕ್ಕೂ ಬಳಸೋಂಗಿಲ್ಲ ಅಂತಕ್ಕಂಥ.
ಹ್ಞೂ ಹ್ಞೂ. ನನಗೆ ಹಚ್ಚಿದ್ದ. ನಾ ಕಮಿಟಿಯಾಗಿಲ್ಲ ಅಂದೆ.
ಸೊ ಈ ರೀತಿ ಏನ್ ಮಾಡ್ತಪ್ಪ ಅಂದ್ರೆ ಒಂದು ನಿಯಮಗಳ ರೂಪದಲ್ಲಿ ಏನ್ ಮಾಡ್ತಾರೆ ಅಂದ್ರೆ 15 ಹಣಕಾಸಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಅನುದಾನ.
ಹ್ಞೂ, ಒಟ್ಟು ಸರಿ ಬಿಡು ಅಂತಂದ.